ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ನಾಳೆ ಅದ್ಭುತ ಮುಹೂರ್ತಗಳೇ ಇದ್ದಾವೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ನಾಳೆ ಅಕುರತ ಸಂಕಷ್ಟಹರ ಚತುರ್ಥಿ ಇದೆ. ಆದರೆ ನಾಳೆ ಈ ವರ್ಷದ ಕೊನೆಯ ಪುಷ್ಯ ನಕ್ಷತ್ರ ಇದೆ ಸ್ನೇಹಿತರೆ. ಹಾಗಾಗಿ ಈ ದಿನ ನೀವು ಅದ್ಭುತವಾದ ಪರಿಹಾರಗಳನ್ನು ಮಾಡ್ಕೊಳ್ಬೋದು. ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ನೀವು ಖರೀದಿ ಕೂಡ ಮಾಡ್ಬೋದು ಸ್ನೇಹಿತರೆ. ಖರೀದಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ತರುತ್ತೆ, ಹಾಗೆ ಶುಭ ಕೂಡ ತರುತ್ತೆ ಸ್ನೇಹಿತರೆ.
ನೀವೇನ್ ಮಾಡ್ತೀರೋ ಅದರ 10ರಷ್ಟು ಫಲ ದ್ವಿಗುಣವಾಗಿ ನಿಮಗೆ ಸಿಗುತ್ತೆ.
ಹಾಗೆ ಒಳ್ಳೆಯ ಕೆಲಸಗಳನ್ನು ಕೂಡ ಮಾಡ್ಬೋದು. ಹಾಗೆ ಒಳ್ಳೆಯ ಉದ್ದೇಶದ ಸೇವೆಗಳನ್ನು ಕೂಡ ಮಾಡ್ಬೋದು ಸ್ನೇಹಿತರೆ.
ಹಾಗಾಗಿ ನೀವು ಏನಾದರೂ ಖರೀದಿಯನ್ನು ಮಾಡಬೇಕು ಅಂತ ಇದ್ದೀರಾ ಅಂದ್ರೆ ಖಂಡಿತವಾಗಿಯೂ ಖರೀದಿ ಮಾಡ್ಬೋದು. ಹಾಗೆ ನೀವು ಏನಾದರೂ ಒಂದು ಒಳ್ಳೆಯ ಸೇವೆಯನ್ನು ಮಾಡಬೇಕು ಅಂತ ಇದ್ದೀರಾ ಅಂದ್ರೆ ಖಂಡಿತವಾಗಿಯೂ ನೀವು ಸೇವೆ ಮಾಡ್ಬೋದು ಸ್ನೇಹಿತರೆ. ನೀವು ಯಾವ ರೀತಿಯ ಒಂದು ಮನೋಭಾವವನ್ನು ಹೊಂದಿ ಯಾವ ಯಾವ ರೀತಿಯ ಕರ್ಮಗಳನ್ನು ಮಾಡ್ತೀರೋ ಖಂಡಿತವಾಗಿಯೂ ಆ ಫಲಗಳು ನಿಮಗೆ ದ್ವಿಗುಣವಾಗಿ ಸಿಗ್ತಾ ಹೋಗುತ್ತೆ.
ಈ ಸರಳ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಮದುವೆಗೆ ಅಡ್ಡಿ ಆಗ್ತಾ ಇದೆ ಅಂದರೆ ಖಂಡಿತ ಆ ಅಡ್ಡಿ ಆತಂಕಗಳು ದೂರವಾಗ್ತವೆ. ಹಣಕಾಸಿನ ಸಮಸ್ಯೆ ಉಂಟಾಗ್ತಾ ಇದೆ ಅಂದರೆ ಅದು ಕೂಡ ನಿವಾರಣೆ ಆಗುತ್ತೆ. ಏನೋ ಕೆಲಸವನ್ನು ಶುರು ಮಾಡ್ತಾ ಇದ್ದೀವಿ, ಅದರಲ್ಲಿ ಅಡ್ಡಿ ಆತಂಕಗಳಾಗ್ತಾ ಇದೆ, ಮನೆಯಲ್ಲಿ ಏನಾದರೂ ಒಂದು ಒಳ್ಳೆ ಕೆಲಸವನ್ನು ಮಾಡೋಣ ಅಂತ ಹೋಗ್ತಾ ಇದ್ದೀವಿ, ಅದರಲ್ಲಿ ಅನೇಕ ರೀತಿಯಲ್ಲಿ ಅಡ್ಡಿ ಆತಂಕಗಳು ಉಂಟಾಗ್ತಾ ಇದ್ದಾವೆ, ಅಂದುಕೊಂಡಿದ್ದು ಒಂದೂ ನಡೀತಾ ಇಲ್ಲ, ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಕಿರಿಕಿರಿ ಜಗಳ ಸಮಸ್ಯೆ ಉಂಟಾಗ್ತಾ ಇದೆ, ವೈಮನಸ್ಸು ಕಾಡ್ತಾ ಇದೆ ಅಂದವರು ಕೂಡ ಇನ್ನೊಂದು ಸರಳವಾದ ಪರಿಹಾರವನ್ನು ಹೇಳ್ತೀನಿ, ಅದನ್ನು ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವುದು ನಿಮಗೆ ಸೂಕ್ತ ಅನಿಸುತ್ತೋ ಆ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ರತಿಯೊಂದು ಪರಿಹಾರ ಅದರದ್ದೇ ಆದ ಭಿನ್ನ ಭಿನ್ನ ಫಲಗಳನ್ನು ಹೊತ್ತೇ ಬಂದಿರುತ್ತೆ ಸ್ನೇಹಿತರೆ. ಖಂಡಿತವಾಗಿಯೂ ಅದು ಫಲ ಕೊಟ್ಟೇ ಕೊಡುತ್ತೆ. ನಂಬಿಕೆ ಇಟ್ಟು ವಿಶ್ವಾಸದಿಂದ ಮಾಡಬೇಕು. ಕಂಡ್ರೆ ಅತ್ಯಂತ ಪವಿತ್ರವಾದ ಮಾಸವಾಗಿರುವ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರ್ತಾ ಇರುವ ಈ ಅಕುರತ ಸಂಕಷ್ಟಹರ ಚತುರ್ಥಿ ಕೂಡ ಅತ್ಯಂತ ವಿಶೇಷತೆಯನ್ನೇ ಹೊಂದಿದೆ ಸ್ನೇಹಿತರೆ.
ಶುಭ ಮುಹೂರ್ತಗಳು ಸಿಗ್ತವೆ.
ಈ ದಿನ ನಮಗೆ ಎರಡೆರಡು ಶುಭ ದಿನಗಳು ಸಿಗ್ತವೆ. ಹಾಗಾಗಿ ಈ ದಿನಗಳಲ್ಲಿ ನಾವು ಮಾಡಿಕೊಳ್ಳುವ ಪರಿಹಾರ ಖಂಡಿತವಾಗಿ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ, ಸಂಘರ್ಷಗಳಿಗೆ ಒಂದು ಕೊನೆಯನ್ನ ಉಂಟು ಮಾಡುತ್ತೆ ಸ್ನೇಹಿತರೆ. ಮೊದಲನೆಯದಾಗಿ ನಾನು ಅಕುರತ ಸಂಕಷ್ಟಹರ ಚತುರ್ಥಿಯ ಬಗ್ಗೆ ಹೇಳ್ತೀನಿ ಸ್ನೇಹಿತರೆ.
ಈ ಸಂಕಷ್ಟಹರ ಚತುರ್ಥಿಯನ್ನ ಅಕುರತ ಸಂಕಷ್ಟಹರ ಚತುರ್ಥಿ ಅಥವಾ ಅಕುರ್ತ ಸಂಕಷ್ಟಹರ ಚತುರ್ಥಿ ಅಂತ ಕರೀತಾರೆ ಸ್ನೇಹಿತರೆ.
ಇಲಿಯನ್ನ ವಾಹನವಾಗಿ ಮಾಡ್ಕೊಂಡಿರೋದ್ರಿಂದ ಈ ಹೆಸರು ಗಣಪತಿಗೆ ಬಂದಿದೆ. ಹಾಗಾಗಿ ಮಾರ್ಗಶಿರ ಮಾಸದಲ್ಲಿ ಬರ್ತಾ ಇರುವ ಈ ಅಕುರತ ಸಂಕಷ್ಟಹರ ಚತುರ್ಥಿ ವ್ರತವನ್ನ ಆಚರಣೆ ಮಾಡೋದ್ರಿಂದ ಹತ್ಯೆ ಶಾಪ ಆಗಿರ್ಬೋದು, ಹಾಗೆ ನಾವು ಬ್ರಾಹ್ಮಣರ ಶಾಪಕ್ಕೆ ಒಳಗಾಗಿದ್ದೀವಿ, ಇಲ್ಲ ಇಲ್ಲ ಯಾರದ್ದೋ ಶಾಪಕ್ಕೆ ನಾವು ಒಳಗಾಗಿದ್ದೀವಿ ಅಂದ್ರೆ ಖಂಡಿತ ಈ ಅಕುರತ ಸಂಕಷ್ಟಹರ ಚತುರ್ಥಿಯ ವ್ರತದ ಆಚರಣೆಯನ್ನ ಸರಳವಾಗಿಯೇ ಆದ್ರೂ ಪರವಾಗಿಲ್ಲ, ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ನಾವು ಮಾಡಿದ್ದೇ ಆದ್ರೆ, ಗಣಪತಿಯ ಪಾದಗಳಲ್ಲಿ ಶರಣಾಗಿದ್ದೇ ಆದ್ರೆ ಖಂಡಿತವಾಗಿಯೂ ಆ ಗಣಪತಿ ಅನುಗ್ರಹ ಆಶೀರ್ವಾದದಿಂದ.
ನಮ್ಮ ಪಿತೃಗಳ ಶಾಪಕ್ಕೂ ಕೂಡ ನಾವು ಒಳಗಾಗಿದ್ದೀವಿ ಅಂದ್ರೆ ನಮ್ಮ ಜೀವನದಲ್ಲಿರುವ ದೋಷಗಳನ್ನ, ಶಾಪಗಳನ್ನ ವಿಮುಕ್ತಗೊಳಿಸ್ತಾರೆ ಸ್ನೇಹಿತರೆ.
ಹಾಗಾಗಿ ಪ್ರತಿಯೊಬ್ಬರು ಆದಷ್ಟು ಪ್ರಯತ್ನವನ್ನ ಪಡ್ರಿ ಈ ಅಕುರತ ಸಂಕಷ್ಟಹರ ಚತುರ್ಥಿ ವ್ರತವನ್ನ ಮಾಡ್ಲಿಕ್ಕೆ. ಹೇಗೆ ಎಲ್ಲ ಸಂಕಷ್ಟಹರ ಚತುರ್ಥಿ ವ್ರತದ ಆಚರಣೆಯನ್ನ ಮಾಡ್ತಿರೋ ಅದೇ ರೀತಿ ಮಾಡ್ರಿ ಸ್ನೇಹಿತರೆ.
ಪವಿತ್ರ ಹಾಗೆ ನಾಳೆ ಇದೇ ಪವಿತ್ರ ಮಾಸವಾದ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರ್ತಾ ಇರುವ ಈ ಪುಷ್ಯ ನಕ್ಷತ್ರ ಬಹಳ ವಿಶೇಷತೆಯನ್ನು ಹೊತ್ತು ತಂದಿದೆ ಸ್ನೇಹಿತರೆ. 7 ನಕ್ಷತ್ರಗಳಿಗೆ ಅಧಿಪತಿ ಅಂದ್ರೆ ರಾಜನಾಗಿದೆ ಈ ಪುಷ್ಯ ನಕ್ಷತ್ರ. ಹಾಗಾಗಿ ಈ ಪುಷ್ಯ ನಕ್ಷತ್ರ ಬಹಳ ವಿಶೇಷತೆಯನ್ನು ಹೊಂದಿದೆ.
ವಾಹನ, ವಸ್ತ್ರ, ಬಂಗಾರ, ಮನೆ, ಸೈಟು ಈ ರೀತಿಯಾಗಿ ನಾವು ಖರೀದಿಯನ್ನ ಮಾಡಬಹುದು.
ಪುಷ್ಯ ನಕ್ಷತ್ರದಲ್ಲಿ ನಾವು ಯಾವುದಾದ್ರೂ ಒಂದು ಖರೀದಿಯನ್ನ ಮಾಡಬಹುದು. ಇನ್ನು ಯಾವುದೇ ರೀತಿ ಪೂಜಾ ಸಾಮಗ್ರಿಗಳನ್ನ ತರ್ತೀವಿ ಅಂದ್ರೆ ಖಂಡಿತವಾಗಿಯೂ ತರ್ಬೋದು ಸ್ನೇಹಿತರೆ.
ಹೆಸರು ಕಾಳು, ಕಡಲೆಕಾಳು ಈ ರೀತಿ ದವಸ ಧಾನ್ಯಗಳನ್ನ ತರಬಹುದು ಸ್ನೇಹಿತರೆ.
ಇವೆಲ್ಲವನ್ನ ತರ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಅರಿಶಿನ, ಕುಂಕುಮ, ತೆಂಗಿನಕಾಯಿ, ಕೊತ್ತಂಬರಿ ಕಾಳು ಖರೀದಿ ಮಾಡಬೇಕು ಸ್ನೇಹಿತರೆ.
ಅದರಲ್ಲೂ ಈ ದಿನ ವಿಶೇಷವಾಗಿ ಹೆಸರು ಕಾಳನ್ನ
ಯಾಕಂದ್ರೆ ಪುಷ್ಯ ನಕ್ಷತ್ರ ಬುಧವಾರ ಬಿದ್ದಿದೆ. ಹಾಗಾಗಿ ಈ ಬುಧವಾರದಂದು ನಾವು ಹೆಸರು ಕಾಳನ್ನ ಖರೀದಿ ಮಾಡೋದ್ರಿಂದ ಹಾಗೆ ದಾನವನ್ನ ಮಾಡೋದ್ರಿಂದ ಬುಧ ಗ್ರಹನ ಅನುಗ್ರಹ ಆಶೀರ್ವಾದ ನಮಗೆ ಸಿಗುತ್ತೆ. ಬುಧ ಗ್ರಹ ಸಂಪತ್ತಿಗೆ ಒಡೆಯರಾಗಿದ್ದಾರೆ. ಹಾಗಾಗಿ ನಾವು ಈ ರೀತಿಯ ಹೆಸರು ಕಾಳನ್ನ ಖರೀದಿ ಮಾಡೋದ್ರಿಂದ ಹಾಗೆ ದಾನವನ್ನ ಮಾಡೋದ್ರಿಂದ ಅತ್ಯಂತ ಶ್ರೇಷ್ಠ ಫಲ ನಮಗೆ ಸಿಗುತ್ತೆ. ಹೆಸರು ಕಾಳಿನ ದಾನವನ್ನ ಯಾರಿಗೆ ಕೊಡಬೇಕು ಅಂದ್ರೆ ಸ್ನೇಹಿತರೆ, ಗಣಪತಿಯ ದೇವಸ್ಥಾನಕ್ಕೆ ನೀವು ಹೆಸರು ಕಾಳಿನ ದಾನವನ್ನ ಕೊಟ್ರೆ ಖಂಡಿತವಾಗಿಯೂ ಹಣಕಾಸಿನ ಅಡೆತಡೆಗಳು ನಿವಾರಣೆ ಆಗ್ತವೆ.
ಯಾರ ಜೀವನದಲ್ಲಿ ಬುಧ ಗ್ರಹದ ದೋಷಗಳಿರ್ತವೋ ಅವು ನಿವಾರಣೆ ಆಗ್ತವೆ ಸ್ನೇಹಿತರೆ. ಹಾಗಾಗಿ ನಾಳೆ ಅಕೃತ ಸಂಕಷ್ಟಹರ ಚತುರ್ಥಿ ಇದೆಯಲ್ಲ,
ಹಾಗಾಗಿ ನಾವು ಬುಧ ಗ್ರಹದ ದೋಷ ನಿವಾರಣೆಗಾಗಿ ಈ ರೀತಿಯಾಗಿ ಗಣಪತಿ ದೇವಸ್ಥಾನಕ್ಕೆ ಹೆಸರು ಕಾಳಿನ ದಾನವನ್ನ ಕೊಟ್ರೆ ಅತ್ಯಂತ ವಿಶೇಷವಾದ ಅನುಗ್ರಹ ಆಶೀರ್ವಾದ ಫಲ ನಮಗೆ ಸಿಗತ್ತೆ. ನಿಮ್ಮ ಜೀವನದಲ್ಲಿ ಅಡೆತಡೆ ಉಂಟಾಗಿ ಹಣಕಾಸು ನಿಂತಿದೆ, ಸಾಲದ ಸಮಸ್ಯೆ ಬಗೆಹರಿತಾ ಇಲ್ಲ, ಮನೆಯಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿದ್ದಾವೆ, ಉಡಕ್ಕೆ ಉಣ್ಣಕ್ಕೆ ಕೂಡ ಕೊರತೆ ಆಗಿದೆ ಅನ್ನೋರು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳು ಆಗ್ತವೆ ಸ್ನೇಹಿತರೆ.
ಸ್ನೇಹಿತರೆ, ನಾಳೆ ದಿನ ನೀವು 37 ರೂಪಾಯಿ ಕಾಯಿನನ್ನ ತಗೊಳ್ಬೇಕು.
ಅದು ಕೂಡ ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು.
2 ರೂಪಾಯಿದ್ದಾಗಿರ್ಬೋದು, 1 ರೂಪಾಯಿದ್ದಾಗಿರ್ಬೋದು, ಒಟ್ಟು ಕೂಡಿಸಿದ್ರೆ
ಆಗ ಮಾತ್ರ ಅದು ನಿಮ್ಮ ಜೀವನದಲ್ಲಿ ಸಾಕಾರಗೊಳ್ಳುತ್ತೆ. 37 ರೂಪಾಯಿ ಹಣ ಆಗಿರಬೇಕು. ಅಷ್ಟು ಕಾಯಿನ್ಗಳನ್ನು ತಗೊಂಡು ಒಂದು ಹಳದಿ ಬಟ್ಟೆಯನ್ನು ತಗೊಂಡು, ನಿಮ್ಮ ಮನೆಯಲ್ಲಿ ಬ್ಲೌಸ್ ಪೀಸ್ ಇದೆ ಅಂದರೆ ಅದನ್ನೇ ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ 37 ರೂಪಾಯಿ ಹಣವನ್ನು ಅದರಲ್ಲಿ ಹಾಕಿ ಗಂಟನ್ನು ಕಟ್ಟಿ ಅದನ್ನು ಬಾಬಾರವರೆದುರಿಗೆ ಇಟ್ಟು ನೀವು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ನಿಮ್ಮ ಮನಸ್ಸಿನ ಇಚ್ಛೆಗಳು, ದುಃಖಗಳು, ಸಮಸ್ಯೆಗಳು ಏನಿದಾವೋ ಒಂದು ಮುಗ್ಧ ಮಗುವಿನ ರೀತಿಯಲ್ಲಿ ನೀವು ಬಾಬಾರವರ ಹತ್ರ ಹೇಳ್ಕೊಳ್ಬೇಕು. ನಮ್ಮ ತಂದೆ ತಾಯಿ ಹತ್ರ ಆಗಿರ್ಬೋದು, ಇಲ್ಲವೇ ಯಾರೋ ನಮ್ಮನ್ನ ಅಗಾಧವಾಗಿ ಪ್ರೀತಿ ಮಾಡ್ತಾರೆ, ಇಲ್ಲ ನಾವು ಯಾರನ್ನು ಅಗಾಧವಾಗಿ ಪ್ರೀತಿ ಮಾಡ್ತೀವಿ ಅಂದ್ರೆ ಅವರ ಮೇಲೆ ನಂಬಿಕೆ ಇಟ್ಟು ನಮ್ಮ ಕಷ್ಟ, ದುಃಖ, ಸಮಸ್ಯೆಗಳನ್ನ ಯಾವ ರೀತಿ ಹೇಳ್ಕೊಳ್ತೀವಲ್ವ ಅದೇ ರೀತಿ ವಿಶ್ವಾಸ ಇಟ್ಟು ನೀವು ಬಾಬಾರವರ ಹತ್ರ ನಿಮ್ಮ ಎಲ್ಲ ಸಮಸ್ಯೆಗಳನ್ನ ತೋಡ್ಕೊಳ್ಬೇಕು, ಸಮರ್ಪಣೆ ಮಾಡಬೇಕು ಅವರ ಪಾದಗಳಿಗೆ. ಪಶ್ಚಾತ್ತಾಪ ಪಟ್ಟು ತಪ್ಪುಗಳನ್ನೇ ಮಾಡಿದ್ರೂ ಪರವಾಗಿಲ್ಲ, ಆ ತಪ್ಪುಗಳನ್ನೇ ನೀವು ಹೇಳ್ಕೊಂಡು ಬಾಬಾರವರಲ್ಲಿ ಶರಣಾಗಬೇಕು. ಈ ರೀತಿಯಾಗಿ ಪ್ರಾರ್ಥನೆಯನ್ನ ಮಾಡ್ಕೊಂಡ್ಮೇಲೆ ಬಾಬಾ ನೀವೇ ನನ್ನ ಜೊತೆಗಿರ್ಬೇಕು, ನನ್ನ ಪ್ರತಿ ಹೆಜ್ಜೆಯಲ್ಲೂ ನಿಮ್ಮ ಮಾರ್ಗದರ್ಶನ ಇರಬೇಕು, ರಕ್ಷಣೆ ಇರಬೇಕು, ಜೊತೆಯಾಗಿ ನೀವೇ ನಡಿಬೇಕು, ಅದೇ ನನಗೆ ಧೈರ್ಯ.
ಅದೇ ನನ್ನ ಆತ್ಮವಿಶ್ವಾಸ. ನೀವು ನಮ್ಮ ಜೊತೆಗಿದ್ರಿ ಅಂದರೆ ನನ್ನ ದಾರಿ ಯಾವತ್ತಿಗೂ ಕೂಡ ತಪ್ಪೋದಿಲ್ಲ. ಹಾಗೆ ನನ್ನ ಮನಸ್ಥಿತಿ ಕೂಡ ಯಾವುದೇ ರೀತಿ ಕೆಟ್ಟ ವಿಚಾರಗಳತ್ತ ಸುಳಿಯೋದಿಲ್ಲ. ನಕಾರಾತ್ಮಕತೆ ಅನ್ನೋದು ನನ್ನನ್ನು ಆವರಿಸೋದಿಲ್ಲ. ಯಾವುದೇ ರೀತಿ ಮೋಸ ವಂಚನೆಗಳಿಗೂ ಕೂಡ ನಾನು ಬಲಿಯಾಗೋದಿಲ್ಲ ಬಾಬಾ. ಹಾಗಾಗಿ ನಾನು ದೃಢ ವಿಶ್ವಾಸದೊಂದಿಗೆ ನಿಮ್ಮಲ್ಲಿ ಸಮರ್ಪಣೆಯಾಗಿದ್ದೀನಿ, ನಿಮ್ಮ ಪಾದಗಳಲ್ಲಿ ಶರಣಾಗಿದ್ದೀನಿ. ನೀವು ಸದಾ ನನ್ನ ಜೊತೆಗಿರಬೇಕು. ನಾನು ಒಮ್ಮೆ ನಿಮ್ಮ ಕೈ ಹಿಡಿದು ನಡೆಯುವುದನ್ನು ಬಿಟ್ಟರೂ ಕೂಡ, ನಿಮ್ಮನ್ನು ನೆನೆಸ್ಕೊಳ್ಳೋದನ್ನು ಬಿಟ್ಟರೂ ಕೂಡ ನೀವು ನನ್ನನ್ನು ಮರಿಬಾರ್ದು, ನೀವು ನನ್ನ ಕೈ ಹಿಡಿದು ನಡೆಸೋದನ್ನು ಮರಿಬಾರ್ದು ಅನ್ನುವ ಸಮರ್ಪಣಾ ಭಾವದೊಂದಿಗೆ ನೀವು ಶರಣಾಗಬೇಕು. ಹಾಗೆ ಈ 37 ರೂಪಾಯಿ ಕಾಯಿನು ನಾಳೆ ರಾತ್ರಿ ಪೂರ್ತಿ ಬಾಬಾರವರ ಸಮ್ಮುಖದಲ್ಲಿ, ಅಂದರೆ ಮೂರ್ತಿ ಎದುರಿಗೆ ಇಡ್ತೀರೋ ಫೋಟೋದ ಎದುರಿಗೆ ಇಡ್ತೀರೋ ಅದು ಅಲ್ಲೇ ಇರಬೇಕು. ನೀವು ಇದನ್ನ ನಾಳೆ ಬೆಳಗ್ಗೆ ಪೂಜೆ ಮಾಡ್ತೀರಲ್ವಾ, ನಾಳೆ ಬೆಳಗ್ಗೆ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ನೀವು ಬೆಳಗ್ಗೆ ಎದ್ದು ಪೂಜೆ ಮಾಡ್ತೀವಿ ಅಂದರೆ ಆ ಸಮಯದಲ್ಲೇ ನೀವು ಹಳದಿ ಬಟ್ಟೆಯಲ್ಲಿ 37 ರೂಪಾಯಿ ಕಾಯಿನ್ಗಳನ್ನು ಹಾಕಿ ಬಾಬಾರವರ ಪಾದಗಳಲ್ಲಿ ಇಟ್ಟು ಈ ರೀತಿ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಈ ಸಮಯದಲ್ಲಿ ಆಗಲಿಲ್ಲ ಅಂದರೆ ಅಭಿಜಿನ್ ಲಗ್ನದಲ್ಲಿ ಮಾಡ್ಕೊಳ್ಳಿ. ಈ ಸಮಯದಲ್ಲೂ ಆಗಲಿಲ್ಲ ಅಂದರೆ ಸಂಜೆ 6 ಗಂಟೆಗೆ ಗೋಧೂಳಿ ಲಗ್ನದಲ್ಲಿ ಮಾಡ್ಕೊಳ್ಳಿ. ಆ ಸಮಯದಲ್ಲೂ ಆಗಲಿಲ್ಲ ಅಂದರೆ 10 ಗಂಟೆಗೆ ರಾತ್ರಿಗೆ ಕೂಡ ಶಿರ್ಡಿಯಲ್ಲಿ ಬಾಬಾರವರಿಗೆ ಒಂದು ಆರತಿ ನಡೆಯುತ್ತೆ. ಆ ಸಮಯದಲ್ಲೂ ಕೂಡ ನೀವು ಕೆಲಸಕ್ಕೆ ಹೋದಾಗ ಆ ಸಮಯದಲ್ಲಿ ಬಂದ್ರಿ ಮನೆಗೆ ಅಂದರೆ ಕೈಕಾಲು ಮುಖ ತೊಳೆದು ಈ ರೀತಿಯಾಗಿ 37 ರೂಪಾಯಿ ಕಾಯಿನನ್ನು ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿ ಬಾಬಾರವರ ಎದುರಿಗೆ ಇಟ್ಟು 2 ದೀಪಗಳನ್ನು ಬೆಳಗಿಸಿ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಮಂತ್ರವನ್ನು 37 ಬಾರಿ ಹೇಳ್ಕೊಳ್ಬೇಕು ಸ್ನೇಹಿತರೆ. ಓಂ ಸರ್ವಾಭಿಷ್ಟ ಪ್ರದಾಯ ಸಾಯಿಯೇ ನಮಃ, ಓಂ ಸರ್ವಾಭಿಷ್ಟ ಪ್ರದಾಯ ಸಾಯಿಯೇ ನಮಃ, ಓಂ ಸರ್ವಾಭಿಷ್ಟ ಪ್ರದಾಯ ಸಾಯಿಯೇ ನಮಃ ಅಂತ ಹೇಳಿ ಈ ಮಂತ್ರವನ್ನ 37 ಬಾರಿ ಹೇಳ್ಕೊಳ್ಬೇಕು ಸ್ನೇಹಿತರೆ. ಮಾರನೇ ದಿನ ಗುರುವಾರ ಇರುತ್ತೆ. ಆ ದಿನ ನಾವು ಬಾಬಾರವರ ಆರಾಧನೆಯನ್ನ ಖಂಡಿತ ಮಾಡ್ತೀವಲ್ವ ಸ್ನೇಹಿತರೆ. ಬೆಳಗ್ಗೆ ಎದ್ದು ನಾವು ಪೂಜೆ ಮಾಡಿಕೊಂಡಾಗ ಮತ್ತೊಮ್ಮೆ ನಾವು ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಮತ್ತೊಮ್ಮೆ ಈ ಮಂತ್ರವನ್ನು 37 ಬಾರಿ ಹೇಳ್ಕೊಳ್ಬೇಕು. ಬೆಳಗ್ಗೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಅಂದ್ರೆ ಈ ಹಣವನ್ನ ನಿಮ್ಮ ಜೊತೆಗೆ ಒಯ್ಬೇಕು. ಅದರಲ್ಲಿ ಒಯ್ಯೋದಕ್ಕಿಂತ ಮೊದಲು 1 ರೂಪಾಯಿ ಹಣವನ್ನ ತೆಗೆದು ನೀವು ಹಣ ಇಡೋ ಜಾಗದಲ್ಲಿ ಇಡಬೇಕು, ಇಲ್ಲ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ನಂತರ ಇನ್ನುಳಿದ 36 ರೂಪಾಯಿ ಹಣವನ್ನ ನೀವು ಅನಾಥ ಮಕ್ಕಳಿಗೆ ಇಲ್ಲವೇ ಎರಡನೇದಾಗಿ ನಿರ್ಗತಿಕರಿಗೆ, ಭಿಕ್ಷುಕರಿಗೆ ಕೊಡಬೇಕು. ಇವರಿಬ್ಬರೂ ಸಿಗ್ಲಿಲ್ಲ ಅಂದ ಪಕ್ಷದಲ್ಲಿ 36 ರೂಪಾಯಿ ಹಣದಲ್ಲಿ ಯಾವುದಾದ್ರೂ ಒಂದು ತಿನ್ನುವ ಪದಾರ್ಥವನ್ನ ಖರೀದಿ ಮಾಡಿಕೊಂಡು ಪ್ರಾಣಿ ಪಕ್ಷಿಗಳಿಗೆ, ನಾಯಿಗಳಿಗೆ ಅದನ್ನ ಹಾಕಬೇಕು ಸ್ನೇಹಿತರೆ. ಬ್ರೆಡ್ ಆಗಿರ್ಬೋದು, ಬಿಸ್ಕೆಟ್ ಆಗಿರ್ಬೋದು, ಯಾವುದೇ ಒಂದು ಪದಾರ್ಥ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು, ಆ ಹಣದಲ್ಲಿ ಏನು ಬರುತ್ತೋ ಅದರಲ್ಲಿ ಅದನ್ನು ಖರೀದಿ ಮಾಡಿಕೊಂಡು ಆ ವಸ್ತುವನ್ನು ಪ್ರಾಣಿ ಪಕ್ಷಿಗಳಿಗೆ ಕೊಡಬೇಕು. ನೀವು ಕಾಳು ಕಡಿಯನ್ನ, ಕಡಲೆಪುರಿಯನ್ನ ತಗೊಂಡು ಕಲ್ಯಾಣಿಯಲ್ಲಿರುವ ಕೆರೆಗಳಲ್ಲಿರುವ ಮೀನುಗಳಿಗೂ ಸಹ ಹಾಕ್ಬೋದು ಸ್ನೇಹಿತರೆ ಈ ಹಣದಲ್ಲಿ. ಬೆಳಗ್ಗೆ ಹೋಗ್ತೀವಿ ದೇವಸ್ಥಾನಕ್ಕೆ ಅಂದರೂ ಬೆಳಗ್ಗೆ ತಗೊಂಡೋಗ್ಬೋದು, 11 ಗಂಟೆಗೆ ಹೋಗ್ತೀವಿ ಅಂದರು 11 ಗಂಟೆಗೆ ತಗೊಂಡೋಗ್ಬೋದು, ಸಂಜೆ ಹೋಗ್ತೀವಿ ಅಂದರು ಸಂಜೆ ತಗೊಂಡೋಗ್ಬೋದು. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಈ ಹಣ ಗುರುವಾರವೇ ಖರ್ಚಾಗಬೇಕು. ಅಂದ್ರೆ ದಾನದ ರೂಪದಲ್ಲಿ ನಿಮ್ಮಿಂದ ಕೊಡಬೇಕು ಸ್ನೇಹಿತರೆ. ಯಾಕಂದ್ರೆ ಈ ದಿನ ಅತ್ಯಂತ ವಿಶೇಷವಾದ ಸಂಧಿಯನ್ನ ಹೊಂದಿದೆ. ಹಾಗಾಗಿ ಅದರ ಮಹತ್ವಪೂರ್ಣ ಫಲ ಖಂಡಿತವಾಗಿಯೂ ದ್ವಿಗುಣವಾಗಿ ನಿಮಗೆ ಸಿಗುತ್ತೆ. ಹಾಗಾಗಿ ಈ ಪರಿಹಾರವನ್ನ ಮಾಡ್ಕೊಳ್ಳಿ. ನಂತರ ಬಾಬಾರವರ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆ ಮಾಡಿಸ್ಕೊಳ್ಳಿ, ಇಲ್ಲಾಂದ್ರೆ ನಮಸ್ಕಾರ ಮಾಡಿ ಆರತಿಯಲ್ಲಿ ಭಾಗವಹಿಸಿ ಈ ರೀತಿಯಾಗಿ ಸೇವೆ ಸಲ್ಲಿಸಿ ಮನೆಗೆ ಬನ್ರಿ ಸ್ನೇಹಿತರೆ.
ಖಂಡಿತ ನಿಮ್ಮ ಮನಸ್ಸು ನಿರಾಳವಾಗತ್ತೆ, ಶಾಂತಿಯಿಂದ ಕೂಡುತ್ತೆ. ಏನೋ ಒಂದು ಸಾಧನೆ ಮಾಡಿದ್ನೇನೋ ಅನ್ನುವಷ್ಟು ನಿಮ್ಮ ಬಗ್ಗೆ ನಿಮಗೆ ಹೆಮ್ಮೆಯ ಅನುಭವ ಆಗತ್ತೆ. ಅಹಂಕಾರ ಪಡಬೇಡಿ. ಗುರು ನನ್ನಿಂದ ಈ ರೀತಿ ಸೇವೆಗಳನ್ನು ಮಾಡಿಸ್ತಾ ಇದ್ದಾರೆ, ಹಾಗೆ ಕರ್ಮಗಳನ್ನು ಈ ರೀತಿಯಾಗಿ ಕಳ್ಕೊಳ್ಳಿಕ್ಕೆ ದಾರಿಯನ್ನು ತೋರಿಸ್ತಾ ಇದ್ದಾರೆ. ನಾನೂ ಕೂಡ ಕೊಡಬಹುದು, ನಾನೂ ಕೂಡ ದಾನ ಮಾಡುವ ಯೋಗ ಯೋಗ್ಯತೆಯನ್ನು ಪಡ್ಕೊಂಡಿದ್ದೀನಿ. ನನ್ನ ಕೈಲಾದಷ್ಟು ಮಟ್ಟಿಗೆ ನಾನೂ ಕೂಡ ಕೆಲವರಿಗೆ ಸೇವೆಯನ್ನು ಮಾಡುವ ಯೋಗ ಯೋಗ್ಯತೆಯನ್ನು ಗುರುವು ನನ್ನ ಜೀವನದಲ್ಲಿ ತಂದುಕೊಟ್ಟಿದ್ದಾರೆ ಅಂದರೆ ಖಂಡಿತವಾಗಿ ಇದು ದೊಡ್ಡದಾಗಿ ಮಾಡುವ ಯೋಗ ಯೋಗ್ಯತೆಯನ್ನು ನನಗೆ ತಂದು ಕೊಡ್ತಾರೆ ಎನ್ನುವ ಭರವಸೆಯೊಂದಿಗೆ ಗುರುವಿನಲ್ಲಿ ಸಮರ್ಪಣೆಯಾಗ್ರಿ, ಆತ್ಮವಿಶ್ವಾಸದಿಂದ ಇರ್ರಿ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ರಿ. ಹಾಗೆ ನೀವು ಅಂದ್ಕೊಂಡ ಎಲ್ಲ ಕೆಲಸದಲ್ಲೂ ಯಶಸ್ಸು ಸಿಗುತ್ತೆ. ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ದೋಷಗಳು, ಪಾಪಗಳು ನಿವಾರಣೆ ಆಗ್ತಾ ಹೋಗ್ತವೆ. ಪ್ರಾಣಿ, ಪಕ್ಷಿ, ಇರುವೆಗಳಾಗಿರ್ಬೋದು, ಮೀನುಗಳಾಗಿರ್ಬೋದು, ಅವು ನಮ್ಮನ್ನು ಹರಿಸ್ತವೆ. ಖಂಡಿತವಾಗಿಯೂ ಆ ಚಿಕ್ಕ ಪ್ರಾಣಿಗಳ ಹಾರೈಕೆ ಇದೆಯಲ್ಲ, ನಮ್ಮ ಜೀವನದಲ್ಲಿ ಅತಿ ದೊಡ್ಡ ಯಶಸ್ಸನ್ನು, ಗೆಲುವನ್ನು ತಂದುಕೊಡುತ್ತೆ, ನಮ್ಮ ಪಾಪ ನಾಶವನ್ನು ಮಾಡುತ್ತೆ. ಸ್ನೇಹಿತರೆ, ಮಾಡುವ ಉದ್ದೇಶ ಸದುದ್ದೇಶದಿಂದ ಹೊಂದಿರಬೇಕು. ನಾವು ಮಾಡುವ ಈ ಕರ್ಮದ ಉದ್ದೇಶ ಇದೆಯಲ್ಲ, ಅದು ಸ್ವಾರ್ಥದಿಂದ ಕೂಡಿರಬಾರ್ದು. ಅದು ಒಂದು ಒಳ್ಳೆಯ ಸದುದ್ದೇಶದಿಂದ ಕೂಡಿದಾಗ ಅದರ ಫಲ ಖಂಡಿತವಾಗಿಯೂ ನಮ್ಮ ಜೀವನ, ನಮ್ಮ ಭವಿಷ್ಯವಾಗಿ ರೂಪುಗೊಂಡು ಸುಖ, ಶಾಂತಿ, ನೆಮ್ಮದಿಯೊಂದಿಗೆ ಅದನ್ನು ಅನುಭವಿಸುವ ಯೋಗ ಆ ಗುರುವೇ ನಮಗೆ ಪ್ರಾಪ್ತಿ ಮಾಡಿಕೊಳ್ಳುವ ದಾರಿಯನ್ನು ತೋರಿಸಿದ್ದಾರೆ. ಹಾಗಾಗಿ ಈ ದಾರಿಯಲ್ಲಿ ನಾವು ಸಾಗೋಣ, ನಮ್ಮ ಕೈಲಾದಷ್ಟು ಮಟ್ಟಿಗೆ ಒಳ್ಳೆಯ ಉದ್ದೇಶಗಳಿಂದ ಕೂಡಿದ ಕರ್ಮಗಳನ್ನು ಮಾಡೋಣ. ಖಂಡಿತವಾಗಿ ಇದೇ ಕರ್ಮಗಳು ನಮ್ಮ ಪುಣ್ಯವಾಗಿ ಬದಲಾಗ್ತವೆ, ನಮ್ಮ ಜೀವನದಲ್ಲಿ ನಮಗೆ ಸುಖ, ಶಾಂತಿ, ನೆಮ್ಮದಿಯನ್ನು ತಂದುಕೊಡ್ತವೆ ಅಂತ ಹೇಳ್ತಾ ಈ ಪರಿಹಾರವನ್ನು ಖಂಡಿತವಾಗಿ ಮಾಡ್ಕೊಳ್ರಿ. ನಿಮಗೆ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತವೆ ಸ್ನೇಹಿತರೆ. ಯಾವುದೇ ಒಂದು ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀವಿ ಅಂದರೆ ವಿಶ್ವಾಸದಿಂದ ಮಾಡ್ಕೊಳ್ಬೇಕು. ಎಷ್ಟೋ ಪರಿಹಾರವನ್ನು ಮಾಡ್ಕೊಂಡಿದ್ದೀವಿ, ಯಾವುದೇ ರೀತಿ ನಮಗೆ ಲಾಭ ಉಂಟಾಗಿಲ್ಲ ಅಂತೇಳಿ ನಾವು ಯಾವುದೇ ಕಾರಣಕ್ಕೂ ಆ ರೀತಿಯ ಅನುಮಾನವನ್ನು, ಸಂದೇಹವನ್ನು ವ್ಯಕ್ತಪಡಿಸ್ಕೊಳ್ಬಾರ್ದು ಸ್ನೇಹಿತರೆ. ಯಾಕಂದರೆ ನಾವು ಮಾಡ್ತಾ ಇರುವ ಪ್ರತಿಯೊಂದು ಪರಿಹಾರಗಳು ಅದರದ್ದೇ ಆದ ಫಲವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನಮಗೆ ಕೊಡ್ತಾ ಇರ್ತವೆ, ಅದರ ಸಿದ್ಧತೆ ನಡೀತಾ ಇರುತ್ತೆ. ಯಾಕಂದರೆ ನಾವು ಮಾಡುವ ಪ್ರತಿಯೊಂದು ವಸ್ತುಗಳು ಅದರದ್ದೇ ಆದ ಮಹತ್ವ, ವಿಶೇಷತೆಯನ್ನು ಹೊಂದಿದಾವೆ ಸ್ನೇಹಿತರೆ. ಕೆಲವು ಗ್ರಹ ದೋಷಗಳನ್ನು ನಿವಾರಣೆ ಮಾಡಿದರೆ ಕೆಲವು ನಮ್ಮ ಪಾಪಗಳನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ನಮಗೆ ಸಹಾಯ ಮಾಡ್ತವೆ. ಹಾಗಾಗಿ ಪರಿಪೂರ್ಣವಾದ ವಿಶ್ವಾಸದೊಂದಿಗೆ ನಾವು ಗುರುವಿನಲ್ಲಿ ಶರಣಾಗಿ ಈ ರೀತಿಯಾದ ಪರಿಹಾರಗಳನ್ನು ಮಾಡ್ಕೊಳ್ಳೋಣ. ಖಂಡಿತವಾಗಿಯೂ ಈ ಪರಿಹಾರಗಳು ಅದರದ್ದೇ ಆದ ಫಲವನ್ನು ನಮ್ಮ ಜೀವನದಲ್ಲಿ ನಮಗೆ ತಂದು ಕೊಡ್ತವೆ ಸ್ನೇಹಿತರೆ. ಅದರ ಸಿದ್ಧತೆಯನ್ನೇ ಬಾಬಾ ಮಾಡ್ತಾ ಇದ್ದಾರೆ. ಅದರಿಂದಲೇ ನಮ್ಮ ಜೀವನದಲ್ಲಿ ಈ ರೀತಿಯ ಒಳ್ಳೆಯ ಉದ್ದೇಶದ ಕರ್ಮಗಳ ಸೇವೆಗಳನ್ನು ನಮ್ಮಿಂದ ಮಾಡಿಸ್ತಾ ಇದ್ದಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.